ನಮಸ್ಕಾರ ವೀಕ್ಷಕರ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಕಳೆದ ಬಾರಿ 2023ರಲ್ಲಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿದ್ದಂತ ಕ್ಷೇತ್ರ ಇದು. 2023ರ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿದಂತ ಕುಮಾರಸ್ವಾಮಿ ಅವರು ಸುಲಭವಾಗಿ ಜಯವನ್ನ ದಾಖಲಿಸಿರ್ತಾರೆ. ಸಿ ಪಿ ಯೋಗೇಶ್ವರ್ ವಿರುದ್ಧ, ಭಾರತೀಯ ಜನತಾ ಪಕ್ಷದ ಸಿ ಪಿ ಯೋಗೇಶ್ವರ್ ವಿರುದ್ಧ ಜಯವನ್ನ ದಾಖಲಿಸಿರ್ತಾರೆ. ಸೊ ನಂತರ 2024ರ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರಕ್ಕೆ ಹೋಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ. ಸೊ ಅಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನು ದಾಖಲಿಸಿದ ಕುಮಾರಸ್ವಾಮಿ ಅವರು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಈಗ ಏನ ರಾಜೀನಾಮೆಯನ್ನು ಕೊಟ್ಟು ತೆರವಾಗಿದೆ, ಆ ಕ್ಷೇತ್ರಕ್ಕೆ ಚುನಾವಣೆ ಎದುರಾಗ್ತಾ ಇದೆ. ಡಿ ಕೆ ಸುರೇಶ್ ಅವರನ್ನ ಸೋಲಿಸುವ ಮುಖಾಂತರ ಒಕ್ಕಲಿಗ ಸಮುದಾಯದ ಹಿಡಿತವನ್ನ ಸಾಧಿಸಿದಂತ ಕುಮಾರಸ್ವಾಮಿ ಅವರನ್ನ, ಕುಮಾರಸ್ವಾಮಿ ಅವರ ಕ್ಷೇತ್ರದಲ್ಲಿ ಪುನಃ ಕುಮಾರಸ್ವಾಮಿ ಅವರಿಗೆ ಹಿನ್ನಡೆಯನ್ನುಂಟು ಮಾಡುವ ಮುಖಾಂತರ ತನ್ನ ಹಿಡಿತವನ್ನು ವಾಪಸ್ ತರಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು ಸಂಚು ನಡೆಸಿದ್ದಾರೆ. ಅದು ಒಂದು ತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಸೊ ಆ ತಂತ್ರದ ಪ್ರಕಾರ ಮೊದಲು ಡಿ ಕೆ ಸುರೇಶ್ ಅವ್ರನ್ನ ಅಲ್ಲಿ ನಿಲ್ಲಿಸಿದ್ರೆ ಸುಲಭವಾಗಿ ಗೆಲ್ಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ತದನಂತರ ಯಾವಾಗ ಡಿ ಕೆ ಸುರೇಶ್ ಅವರು ಅದಕ್ಕೆ ಒಪ್ಪಲಿಲ್ಲ, ಮತ್ತೊಂದು ರಿಸ್ಕ್ ಅನ್ನ ಪರ್ಚೇಸ್ ಮಾಡ್ಲಿಕ್ಕೆ ಡಿ ಕೆ ಸುರೇಶ್ ಅವರು ರೆಡಿ ಇರಲಿಲ್ಲ. ಸೊ ಆಗ ಜೊತೆಗೆ ಇನ್ನೊಂದೇನಂದ್ರೆ, ಮತ್ತೊಮ್ಮೆ ಒಂದ್ ವೇಳೆ ಏನಾದ್ರೂ ಡಿ ಕೆ ಸುರೇಶ್ ಅವರು ಅಲ್ಲಿ ನಿಂತು ಸೋತಿದ್ದೆ ಆದ್ರೆ ಡಿ ಕೆ ಸುರೇಶ್ ರಾಜಕೀಯ ಭವಿಷ್ಯ ಮುಗಿಯುತ್ತೆ ಅನ್ನೋ ಅಂದಾಜನ್ನ ಮಾಡಿದ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ತಾವೇ ಸ್ವತಃ ಸ್ಪರ್ಧೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಸೊ ಅಂದ್ರೆ ಈಗ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಸ್ಪರ್ಧೆಯನ್ನ ಮಾಡಿದ್ರೆ ಜನ ಹೋಗ್ತಾರೆ, ಜೊತೆಗೆ ಮತದಾರ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತೆ. ಡಿ ಕೆ ಶಿವಕುಮಾರ್ ಅವರು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ, ಆಲ್ರೆಡಿ ಉಪಮುಖ್ಯಮಂತ್ರಿ ಇದ್ದಾರೆ, ಇವರಿಗೆ ನಾವು ಮತವನ್ನ ಕೊಟ್ರೆ ಸೊ ಮುಂದೆ ಮುಖ್ಯಮಂತ್ರಿ ಆದ್ರೂ ಆಗ್ಬೋದು, ಅವ್ರನ್ನ ಗೆಲ್ಸಿದ್ದೆ ಆದ್ರೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಮತವನ್ನ ಕೊಟ್ರೆ ನಾನು ಸುಲಭವಾಗಿ ಗೆದ್ದು ಹೋಗ್ತೇನೆ ಅನ್ನೋ ತೀರ್ಮಾನ ಮಾಡಿದ ಡಿ ಕೆ ಶಿವಕುಮಾರ್ ಅವರು ಇಡೀ ಕ್ಷೇತ್ರವನ್ನ ಸುತ್ತಲಿಕ್ಕೆ ಆರಂಭಿಸಿದ್ರು. ಎಲ್ಲ ದೇವಾಲಯಗಳನ್ನು ಕೂಡ ಭೇಟಿ ಮಾಡಿದ್ರು. ಯಾವಾಗ ಡಿ ಕೆ ಶಿವಕುಮಾರ್ ಚನ್ನಪಟ್ಟಣಕ್ಕೆ ಎಂಟ್ರಿ ಆಗ್ತಾರೆ ಅಂತ ಗೊತ್ತಾಯ್ತೋ, ಕುಮಾರಸ್ವಾಮಿ ಅವರು ತನ್ನದೇ ದಾಳವನ್ನ ಉರುಳಿಸ್ಲಿಕ್ಕೆ ಆರಂಭಿಸಿದ್ರು. ದಾಳ ಯಾವ ರೀತಿ ಬಳಸ್ತಾ ಇದ್ದಾರೆ ಅಂದ್ರೆ, ಡಿ ಕೆ ಶಿವಕುಮಾರ್ ಅವರನ್ನ ಸೋಲಿಸ್ಲಿಕ್ಕೆ ಏನೆಲ್ಲ ಪ್ರಯತ್ನವನ್ನ ಪಡ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಸೋಲಿಸ್ಬೇಕು ಅಂದ್ರೆ ಯಾರು ಕ್ಯಾಂಡಿಡೇಟ್ ಆಗ್ಬೇಕು, ಎಲ್ಲ ವಿಚಾರವನ್ನ ಬಿಜೆಪಿ ಚುನಾವಣಾ ಚಾಣಕ್ಯರ ಮುಂದೆ ಚರ್ಚೆಯನ್ನ ಮಾಡಿದ್ದಾರೆ. ಸೊ ಆ ಒಂದು ಚರ್ಚೆಯ ಪ್ರಕಾರ ಚನ್ನಪಟ್ಟಣಕ್ಕೆ ಅಚ್ಚರಿ ಅಭ್ಯರ್ಥಿಯನ್ನ, ಮೈತ್ರಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋ ತೀರ್ಮಾನವನ್ನ ಜೆಡಿಎಸ್ ಮತ್ತು ಬಿಜೆಪಿ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಅವರೇನಾದ್ರು ಕ್ಯಾಂಡಿಡೇಟ್ ಆದ್ರೆ ಡಿ ಕೆ ಶಿವಕುಮಾರ್ನ ಸುಲಭವಾಗಿ ಸೋಲಿಸಬಹುದು. ಡಿ ಕೆ ಶಿವಕುಮಾರ್ ಮತ್ತೊಮ್ಮೆ ಚುನಾವಣೆಯಲ್ಲಿ ಸೋತಿದ್ದೆ ಆದ್ರೆ, ತಮ್ಮನ ಸೋಲಿನ ಬಳಿಕ ಮತ್ತೊಮ್ಮೆ ಅಣ್ಣನ ಸೋಲಾದ್ರೆ, ಅಂದ್ರೆ ಡಿ ಕೆ ಶಿವಕುಮಾರ್ ಸೋಲೇನಾದ್ರು ಆಗಿದ್ದೆ ಆದ್ರೆ ಒಕ್ಕಲಿಗ ಸಮುದಾಯದ ಸಂಪೂರ್ಣ ಹಿಡಿತವನ್ನ ಕುಮಾರಸ್ವಾಮಿ ಅವರು ಸಾಧಿಸಿದಂತೆ. ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಭವಿಷ್ಯ ಸಂಪೂರ್ಣವಾಗಿ ಮಂಕಾಗುತ್ತೆ, ಮುಸುಕಾಗುತ್ತೆ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೂ ಬೇಕಾಗಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರ ರಾಜಕಾರಣವನ್ನ, ರಾಜಕೀಯ ವೇಗಕ್ಕೆ ಬ್ರೇಕ್ ಹಾಕ್ಬೇಕು. ಸೊ ಕುಮಾರಸ್ವಾಮಿಗೂ ಬೇಕಿರ್ತಕ್ಕಂಥದ್ದೇ. ಇಬ್ರು ಕೂಡ ಒಂದೇ ದೋಣಿಯ ಪ್ರವಾಸಿಗರಾಗಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಡಿ ಕೆ ಶಿವಕುಮಾರ್ ಸೋಲು ಬಲು ಮುಖ್ಯ. ಆ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಎನ್ನಿರ್ತಕ್ಕಂಥ ತಂತ್ರವನ್ನ ಭಾರತೀಯ ಜನತಾ ಪಕ್ಷ ಒಪ್ಪಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಭಾರತೀಯ ಜನತಾ ಪಕ್ಷ ಕುಮಾರಸ್ವಾಮಿ ಅವರ ತಂತ್ರ ಏನಿತ್ತು ಅದಕ್ಕೆ ಬಲವನ್ನ ಕೊಡ್ತಾ ಇದೆ. ಕುಮಾರಸ್ವಾಮಿ ಅವರ ತಂತ್ರಕ್ಕೆ ಇಂಬನ್ನ ನೀಡ್ತಾ ಇದೆ ಭಾರತೀಯ ಜನತಾ ಪಕ್ಷ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಅದರಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ, ಅಚ್ಚರಿ ಅಭ್ಯರ್ಥಿ ಅಂದ್ರೆ ಯಾರಿರ್ಬೋದು ಅಂತಂದ್ರೆ ಅದು ಬೇರೆ ಯಾರು ಅಲ್ಲ, ಏನೀಗ ಬೆಂಗಳೂರು ಗ್ರಾಮಾಂತರ ರೂರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ನಿಂತು ಗೆದ್ದ ಡಾಕ್ಟರ್ ಮಂಜುನಾಥ್ ಅವರ ಪತ್ನಿ ಕುಮಾರಸ್ವಾಮಿಯ ಸಹೋದರಿ ಅನುಸೂಯ ಅವರನ್ನ ಕನಕಪುರದಲ್ಲಿ ಕಣಕ್ಕಿಳಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅನುಸೂಯ ಅವರು ಸ್ಪರ್ಧೆಯನ್ನ ಮಾಡಿದ್ರೆ ಒಂದು ಡಾಕ್ಟರ್ ಮಂಜುನಾಥ್ ಅವರ ವರ್ಚಸ್ಸು, ಜೊತೆಗೆ ಅನುಸೂಯ ಅವರು ಎಲ್ಲೂ ಕೂಡ ಹೆಸರನ್ನ ಕೆಡಿಸ್ಕೊಳ್ಳದೆ ಇರ್ತಕ್ಕಂಥವ್ರು, ಜೊತೆಗೆ ಎಲ್ಲೂ ಕೂಡ ಅವರ ಹೆಸರು ಹೊರಗಡೆ ಬಂದಿಲ್ಲ. ಜೊತೆಗೆ ಡಾಕ್ಟರ್ ಮಂಜುನಾಥ್ ಅವರ ಏನು ಒಳ್ಳೆಯ ನಡತೆ, ಜೊತೆಗೆ ಡಾಕ್ಟರ್ ಮಂಜುನಾಥ್ ಅವರ ವರ್ಚಸ್ಸು, ಅಲ್ಲಿ ಕೆಲಸವನ್ನ ಮಾಡುತ್ತೆ. ಅನುಸೂಯ ಸ್ಪರ್ಧೆಯನ್ನ ಮಾಡಿದಾಗ, ಯಾಕೆಂದ್ರೆ ಈ ಕಳೆದ MP ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಮಂಜುನಾಥ್ ಗೆಲುವಿಗೆ ಪ್ರಮುಖ ಕಾರಣ ಅಂದ್ರೆ ಚನ್ನಪಟ್ಟಣ. ಚನ್ನಪಟ್ಟಣದಲ್ಲಿ ಅತಿ ಹೆಚ್ಚು ಮತಗಳನ್ನ ನೀಡುವ ಮುಖಾಂತರ ಅವರನ್ನ ಗೆಲುವಿಗೆ ಸಹಕಾರವನ್ನು ನೀಡಿದ್ರು. ಸೊ ಅನುಸೂಯ ಅವರೇ ಖುದ್ದೀಗ ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ, ಮಂಜುನಾಥ್ ಅವರ ಪತ್ನಿನೇ ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ ಅಂದಾಗ ಬಹುತೇಕ ಮತದಾರರು ಜೆಡಿಎಸ್ ಪರವಾಗಿ ನಿಲ್ತಾರೆ ಅಥವಾ ಮೈತ್ರಿ ಅಭ್ಯರ್ಥಿ ಪರವಾಗಿ ನಿಲ್ತಾರೆ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಅಥವಾ ಡಿ ಕೆ ಯನ್ನ ಸುಲಭವಾಗಿ ಸೋಲಿಸಬಹುದು, ಡಿ ಕೆ ಸೋಲಿಗೆ ಸುಲಭ ಸುಲಭ ಆಗ್ತದೆ ಅನ್ನುವ ತಂತ್ರವನ್ನ ಕುಮಾರಸ್ವಾಮಿ ಅವರು ಎಳೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇದಕ್ಕೆ ಹೈಕಮಾಂಡ್ ಕೂಡ ಒಪ್ಪಿದೆ. ಒಂದು ವೇಳೆ ಇಲ್ಲಿ ಅನುಸೂಯ ಅವರು ಬಂದ್ರೆ ಎಸ್, ಒಂದು ಡಿ ಕೆ ಶಿವಕುಮಾರ್ ಅವರಿಗೆ ತುಂಬಾ ಪ್ರಬಲ ಅಭ್ಯರ್ಥಿ ಆಗ್ತಾರೆ. ಆದರೆ ಅನುಸೂಯ ಅವರಿಗೆ ಕ್ಷೇತ್ರವನ್ನ ಕೊಟ್ಟಿದ್ದೆ ಆದ್ರೆ ಅಥವಾ ಜೆಡಿಎಸ್ಗೆ ಕ್ಷೇತ್ರವನ್ನ ಬಿಟ್ಕೊಟ್ರೆ ಈ ಸಿ ಪಿ ಯೋಗೇಶ್ವರ್ ಕಥೆ ಏನು? ಸಿ ಪಿ ಯೋಗೇಶ್ವರ್ ಇದ್ದಾರಲ್ಲ, ಸಿ ಪಿ ಯೋಗೇಶ್ವರ್ ಕಳೆದ ಬಾರಿ ಮೈತ್ರಿ ಅಭ್ಯರ್ಥಿ ಪರವಾಗಿ ಅಷ್ಟೊಂದು ಹೋರಾಟವನ್ನು ಮಾಡಲಿಕ್ಕೆ ಕಾರಣ, ನಂತರ ಈ ಕ್ಷೇತ್ರ ನನಗೆ ಸಿಗುತ್ತೆ, ಕುಮಾರಸ್ವಾಮಿ ರಾಜೀನಾಮೆಯನ್ನು ನೀಡಿದ ನಂತರ ಕ್ಷೇತ್ರ ನಂದಾಗುತ್ತೆ ಅನ್ನುವಂತ ಒಂದು ಏನು ಆಸೆಯನ್ನ ಇಟ್ಕೊಂಡು ಸಿ ಪಿ ಯೋಗೇಶ್ವರ್ ಅವರು ಪರಿಣಾಮಕಾರಿ ಕೆಲಸವನ್ನ ಮಾಡಿದ್ರು. ಜೊತೆಗೆ ಡಾಕ್ಟರ್ ಮಂಜುನಾಥ್ ಅವರ ಗೆಲುವಲ್ಲಿ ಸಿ ಪಿ ಯೋಗೇಶ್ವರ್ ಪಾತ್ರ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಸೊ ಈಗ ಒಂದ್ ವೇಳೆ ಕುಮಾರಸ್ವಾಮಿ ಅವರಿಗೆ ಅವರು ಕ್ಷೇತ್ರವನ್ನ ಬಿಟ್ಕೊಡ್ಲಿಕ್ಕೆ ಹೋಗ್ತಾರ? ಯಾಕೆಂದ್ರೆ MP ಚುನಾವಣೆಯಲ್ಲ. ಆದ್ರೆ ಅವರದೇ ಕ್ಷೇತ್ರವನ್ನ ಬಿಟ್ಟು ಒಮ್ಮೆ ಕ್ಷೇತ್ರದಲ್ಲಿ ಅವ್ರು ಗೆದ್ದಿದ್ದೆ ಆದ್ರೆ ವಾಪಸ್ ಆ ಕ್ಷೇತ್ರವನ್ನು ತಗೊಳ್ಲಿಕ್ಕಾಗಲ್ಲ. ಜೊತೆಗೆ ಜೆಡಿಎಸ್ ಬಿಜೆಪಿ ಮೈತ್ರಿ ಎಷ್ಟು ಮುಂದುವರಿಯುತ್ತೋ ಗೊತ್ತಿಲ್ಲ.
ನಂತರ ದಿನಗಳಲ್ಲಿ ನಾನೇ ಮತ್ತೊಬ್ಬ ಪ್ರಬಲ ವಿರೋಧಿಯನ್ನ ಇಲ್ಲಿ ಇದ್ ಮಾಡ್ಕೊಂಡಾಗ ಆಗ್ತದೆ, ಮತ್ತೆ ನಾನು ಕ್ಷೇತ್ರದಲ್ಲಿ ಗೆಲ್ಲಿಕ್ಕೆ ಸಾಧ್ಯನಾ? ಈ ಎಲ್ಲ ಯೋಚನೆಗಳು ಸಿ.ಪಿ. ಯೋಗೇಶ್ವರ್ಗೆ ಬರ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಒಂದ್ ವೇಳೆ ಮೈತ್ರಿ ಇಲ್ಲಪ್ಪ, ನಾನು ನೆಕ್ಸ್ಟ್ ಚುನಾವಣೆ ನಾನು ಟಿಕೆಟ್ ಕೊಡ್ತೀನಿ, ಇದೊಂದು ಚುನಾವಣೆ ನೀನ್ ನಿಂತ್ಕೋ, ನೆಕ್ಸ್ಟ್ ಮೈತ್ರಿ ಅಭ್ಯರ್ಥಿ ನೀನೇ ನಿಲ್ಬಹುದು ಅಂತ ಹೇಳಿದ್ರು ಕೂಡ ಮುಂದಿನ ಬಾರಿ ಮತ್ತದೇ ಅನಸೂಯ ಇವರಿಗೆ ಕ್ಯಾಂಡಿಡೇಟ್ ಆದ್ರೆ, ಮುಂದಿನ ಬಾರಿ ಮೈತ್ರಿಯನ್ನು ಬಿಟ್ಟು ಜೆಡಿಎಸ್ ಏಕಾಂಗಿ ಸ್ಪರ್ಧೆಯನ್ನ ಮಾಡಿದ್ರೆ ವಿಧಾನಸಭಾ ಚುನಾವಣೆಯಲ್ಲಿ, ಆಗ ಸಿ.ಪಿ. ಯೋಗೇಶ್ವರ್ಗೆ ಅನಸೂಯನೇ ಪ್ರತಿಸ್ಪರ್ಧಿ ಅಲ್ವಾ? ಸೊ ಆಗ ಒಬ್ಬ ಪ್ರಬಲ ಅಭ್ಯರ್ಥಿಯನ್ನ ತಾನೇ ಕ್ಷೇತ್ರವನ್ನ ಬಿಟ್ಕೊಟ್ಟು ತನ್ನ ವಿರುದ್ಧ ಸ್ಪರ್ಧೆಯನ್ನ ಮಾಡಿಸ್ಕೊಳ್ಳಿ ತಾನೇ ಅಣಿ ಮಾಡ್ದಂಗೆ ಆಗ್ತದೆ. ಇದು ಸಿ.ಪಿ. ಯೋಗೇಶ್ವರ್ ಅವರಿಗೆ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ಇಲ್ಲಿ ಒಂದು ವೇಳೆ ಏನಾದರೂ ಅನಸೂಯ ಕ್ಯಾಂಡಿಡೇಟ್ ಆಗಿ ಸಿ.ಪಿ. ಯೋಗೇಶ್ವರ್ ಅವರಿಗೆ ಕ್ಷೇತ್ರ ಸಿಗ್ಲಿಲ್ಲ ಅಂದಿದ್ದೆ ಆದ್ರೆ, ಸಿ.ಪಿ. ಯೋಗೇಶ್ವರ್ ಕ್ಯಾಂಡಿಡೇಟ್ ಆಗ್ಲಿಲ್ಲ ಅಂದ್ರೆ, ಈಗ ಒಂದು ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದಾರೆ, ಮೈತ್ರಿ ಅಭ್ಯರ್ಥಿ ಪರವಾಗಿ ನಾವು ಕೆಲಸವನ್ನ ಮಾಡ್ತೇವೆ ಅಂತ. ಆದರೆ ಯಾವಾಗ ಜೆಡಿಎಸ್ಗೆ ಆ ಕ್ಷೇತ್ರವನ್ನ ಬಿಟ್ಕೊಡ್ತಾರೋ ಆ ಕ್ಷಣದಲ್ಲೇ ಸಿ.ಪಿ. ಯೋಗೇಶ್ವರ್ ಬದಲಾಗ್ತಾರೆ. ಯಾಕೆಂದ್ರೆ ಸಿ.ಪಿ. ಯೋಗೇಶ್ವರ್ ಪಕ್ಷವನ್ನ ಬಿಟ್ಟಿರ್ತಕ್ಕಂಥದ್ದು, ಪಕ್ಷದಿಂದ ಪಕ್ಷಕ್ಕೆ ಇರ್ತಕ್ಕಂಥ ಹೊಸ್ತಲ್ಲ. ಅವರು ಸಮಾಜವಾದಿ ಚಿಹ್ನೆಯಡಿ ನಿಂತು ಗೆಲುವನ್ನು ಸಾಧಿಸಿದಂಥವ್ರು ಸಿ.ಪಿ. ಯೋಗೇಶ್ವರ್. ಸೊ ಹಾಗಾಗಿ ಮೈತ್ರಿ ಅಭ್ಯರ್ಥಿ ಜೆಡಿಎಸ್ ಕ್ಯಾಂಡಿಡೇಟ್ ಆದ್ರೆ ಸಿ.ಪಿ. ಯೋಗೇಶ್ವರ್ ಹಿನ್ನಡೆ ಆಗುತ್ತೆ. So C P. Yogeshwar back fire ಮಾಡೋದಂತೂ guarantee, ಅದ್ರ ಮಾತಿಲ್ಲ. ಸೊ ಕಳೆದ ಬಾರಿ ಚುನಾವಣೆಯಲ್ಲಿ ಎಂಪಿ ಚುನಾವಣೆಯಲ್ಲಿ ಕೆಲಸ ಮಾಡಿದಾಗೆ ಸಿ.ಪಿ. ಯೋಗೇಶ್ವರ್ ಮಾಡ್ತಾರೆ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಒಂದ್ ವೇಳೆ ಅವರು ಇಂಡಿಪೆಂಡೆಂಟ್ ಆದ್ರೂ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಇಂಡಿಪೆಂಡೆಂಟ್ ಆಗದೆ ಇದ್ರು ಕೂಡ ಅವರು ಬ್ಯಾಕ್ ಫೈರ್ ಮಾಡಿ ಡಿ.ಕೆ. ಶಿವಕುಮಾರ್ ಪರವಾಗಿ ನಿಂತರು ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಸೊ ಹೀಗಾಗಿ ಅದು ಯಾರೇ ನಿಲ್ಲಿ ಬಿಡ್ಲಿ, ಅನಸೂಯ ಕ್ಯಾಂಡಿಡೇಟ್ ಆದ್ರೆ, ಇವರು ಸಿ.ಪಿ. ಯೋಗೇಶ್ವರ್ ಕೆಲಸ ಮಾಡ್ತಾರೋ ಅಥವಾ ಇನ್ನೊಬ್ರು ಕೆಲಸ ಮಾಡ್ತಾರೋ, ಅನಸೂಯ ಕ್ಯಾಂಡಿಡೇಟ್ ಆದ್ರೆ ಮೈತ್ರಿ ಅಭ್ಯರ್ಥಿಯ ಪರವಾದಂತ ಒಲವು ಬರುತ್ತೆ ಅನ್ನೋದು ಎರಡು ಮಾತಿಲ್ಲ. ಕಾರಣ ಏನಂದ್ರೆ ಸ್ವಂತ ವರ್ಚಸ್ಸಿದೆ ಅನಸೂಯ ಅವ್ರಿಗಿರ್ಬೋದು ಅಥವಾ ಡಾಕ್ಟರ್ ಮಂಜುನಾಥ್ ಅವ್ರಿಗಿರ್ಬೋದು, ಸ್ವಂತ ವರ್ಚಸ್ಸಿದೆ. ಸ್ವಂತ ವರ್ಚಸ್ಸಿಂದ ಮತ ಪಡಿತಕ್ಕಂತ ಒಂದಿದೆ. ಜೊತೆಗೆ ಡಿ.ಕೆ. ಶಿವಕುಮಾರ್ ಕೂಡ ಪ್ರಬಲ ಅಭ್ಯರ್ಥಿ. ಡಿ.ಕೆ. ಶಿವಕುಮಾರ್ಗೆ ಫೈಟ್ ಕೊಡ್ತಕ್ಕಂಥ ಅಭ್ಯರ್ಥಿ ಅಂದ್ರೆ ಡಾಕ್ಟರ್ ಅನಸೂಯ ಅಂತ ಬಿಜೆಪಿ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಒಂದ್ ವೇಳೆ ಸಿ.ಪಿ. ಯೋಗೇಶ್ವರ್ ಬ್ಯಾಕ್ ಫೈರ್ ಮಾಡಲೋ ಅಥವಾ ಪಕ್ಷವನ್ನು ಬಿಟ್ಟೋದ್ರು ಅಡ್ಡಿ ಇಲ್ಲ ಅನ್ನೋ ತೀರ್ಮಾನವನ್ನ ಬಿಜೆಪಿ ಹೈಕಮಾಂಡ್ ಮಾಡಿದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಮೈತ್ರಿ ಅಭ್ಯರ್ಥಿಯಾಗಿ ಅನಸೂಯ ಸ್ಪರ್ಧೆಯನ್ನ ಮಾಡಿದ್ರೆ ಡಿ.ಕೆ. ಶಿವಕುಮಾರ್ ಗೆಲ್ಬಹುದು, ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಕೆ. ಶಿವಕುಮಾರ್ ಆಗ್ಬೋದು ಅಥವಾ ಮತ್ತೊಬ್ಬರಾಗ್ಬೋದು, ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸುಲಭನ? ಯಾಕೆಂದ್ರೆ ಒಂದು ವೇಳೆ ಸಿ.ಪಿ. ಯೋಗೇಶ್ವರ್ ಟಿಕೆಟ್ ಸಿಗ್ಲಿಲ್ಲ ಅಂದಾಗ ಸಿ.ಪಿ. ಯೋಗೇಶ್ವರ್ ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ ಅವರನ್ನು ಕ್ಯಾಂಡಿಡೇಟ್ ಮಾಡಿದ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಈಗಿನ ವಾತಾವರಣದಲ್ಲಿ ಸಿ.ಪಿ. ಯೋಗೇಶ್ವರ್ ಕೂಡ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಸೊ ಇಲ್ಲಿ ಅನಸೂಯ ಕ್ಯಾಂಡಿಡೇಟ್ ಆದ್ರೆ ಗೆಲುವು ಯಾರ್ದಾಗುತ್ತೆ? ಬೆಂಗಳೂರು ರೂರಲ್ ಅಥವಾ ಬೆಂಗಳೂರು ಗ್ರಾಮಾಂತರದಲ್ಲಿ ಬಂದಂತ ಮತ್ತೊಂದು ರಿಸಲ್ಟ್ ನ ನಾವು ಚನ್ನಪಟ್ಟಣದಲ್ಲಿ ಕೂಡ ನಿರೀಕ್ಷೆಯನ್ನು ಮಾಡಬಹುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.